ನಮಸ್ತೆ ಎಲ್ರಿಗೂ. Hi my dear student. ಇವತ್ತು 7th standard second lesson science, nutrition in animals, ಅಂದರೆ ಪ್ರಾಣಿಗಳಲ್ಲಿ ಪೋಷಣೆ ಹೇಗಾಗುತ್ತೆ. ಫಸ್ಟ್ ಲೆಸನ್ ತಿಳ್ಕೊಂಡ್ರಿ, ಸಸ್ಯಗಳಲ್ಲಿ ಹೇಗೆ ಪೋಷಣೆ ಆಗುತ್ತೆ, ಸಸ್ಯಗಳಿಗೆ ಯಾವ್ಯಾವ ರೀತಿಯಾದ ಪೋಷಕಾಂಶಗಳು ಬೇಕು, ಅದನ್ನೆಲ್ಲ ಹೇಗೆ ಪಡ್ಕೊಳ್ಳುತ್ತೆ ಮಣ್ಣಿಂದ, ವಾತಾವರಣದಿಂದ ಅಂತೇಳಿ. ಅದೇ ರೀತಿ ಪ್ರಾಣಿಗಳಿಗೆ ಯಾವ ರೀತಿಯಾದ ಪೋಷಣೆ ಬೇಕು, ಅವುಗಳಿಗೆ ನ್ಯೂಟ್ರಿಷನ್ ಪೋಷಕಾಂಶಗಳು ಹೇಗೆ ದೊರೆಯುತ್ತೆ, ಎಲ್ಲಿಂದ ಪಡ್ಕೊಳ್ಳುತ್ತೆ ಅಂತ. Okay, let's we start ನಾವು. ನ್ಯೂಟ್ರಿಷನ್ ಇನ್ ಅನಿಮಲ್ಸ್, ಪ್ರಾಣಿಗಳಲ್ಲಿ ಪೋಷಣೆ. You have learned in chapter 1 that plants can prepare their own food by the processing of photosynthesis, but animals cannot. ಏನು ಫಸ್ಟ್ ಲೆಸನಲ್ಲಿ ಓದಿದ್ದೀರಾ, ಸಸ್ಯಗಳು ತಮ್ಮ ಪೋಷಣೆಯನ್ನು, ಆಹಾರವನ್ನು ಹೇಗೆ ತಯಾರು ಮಾಡ್ಕೊಳ್ಳುತ್ತೆ? The process of photosynthesis. ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರು ಮಾಡ್ಕೊಳ್ಳುತ್ತೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ಮೂಲಕ. ಆದರೆ ಅನಿಮಲ್ಸ್ ಕೆನಾಟ್, ಪ್ರಾಣಿಗಳು ಮಾಡ್ಕೊಳ್ಳಲ್ಲ. ಆಹಾರ ತಯಾರು ಮಾಡ್ಕೊಳ್ಳಲ್ಲ ಅಂದರೆ ಅಡುಗೆ ಮಾಡ್ಕೊಳ್ಳಲ್ಲ ಅಂತಲ್ಲ, ಓನಾಗಿ ಪ್ರಕೃತಿಯಲ್ಲಿ ಬೆಳೆ ಬೆಳೀದೇನೆ, ಕಾಳುಗಳನ್ನ ಬೆಳೀದೇನೆ ತನ್ನ ಫುಡ್ಡನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ. Animals get their food from plants either directly by eating plants or indirectly by eating animals that eat plants. ಏನು ಸಾಮಾನ್ಯವಾಗಿ ಪ್ರಾಣಿಗಳೇನು ಅವುಗಳ ಆಹಾರವನ್ನು ಹೇಗೆ ಪಡ್ಕೊಳ್ಳುತ್ತೆ? ಡೈರೆಕ್ಟಾಗಿ ಪ್ಲಾಂಟ್ಸ್ನ ತಿನ್ನೋದಿರ್ಬೋದು ಒಂದು ಟೈಪ್, ಹಸು ಕುರಿ ಮೇಕೆಗಳೆಲ್ಲ, ಇಲ್ವಾ either directly by eating plants or indirectly by eating animals that eat plants. ಅಥವಾ ಏನು ಸಸ್ಯವನ್ನು ತಿಂದಿರ್ತಕ್ಕಂಥ ಪ್ರಾಣಿನ ತಿನ್ನೋದಿರ್ಬೋದು. ಆ ಥರ ಸಸ್ಯಗಳು ಅಥವಾ ಪ್ರಾಣಿಗಳು ಇವುಗಳ ಮೂಲಕ ತಮ್ಮ ಆಹಾರವನ್ನು ಅನಿಮಲ್ಸ್ಗಳು ಏನು ಮಾಡುತ್ತೆ, ಪೂರೈಸ್ಕೊಳ್ಳುತ್ತೆ. Some animals eat both plants and animals. ಕೆಲವೊಂದು ಪ್ರಾಣಿಗಳು, ಅದಕ್ಕೆ ಹ್ಯೂಮನ್ ಬೀಯಿಂಗ್ಸೇ, ಸಸ್ಯವನ್ನು ತಿನ್ನುತ್ತೆ, ಪ್ರಾಣಿಯನ್ನು ತಿನ್ನುತ್ತೆ, both vegetarian and non vegetarian. Recall that all organisms including humans require food for growth, repair and functioning of the body. ಅದರಲ್ಲಿ ಮುಖ್ಯವಾಗಿ ಏನು, ಮನುಷ್ಯ ಏನು ಆಹಾರವನ್ನು ಸೇವಿಸ್ತಾನೆ. ಏನಕ್ಕೆ ಮುಖ್ಯವಾಗಿ? ಫಾರ್ ಫುಡ್ ಫಾರ್ ಗ್ರೋತ್, ತನ್ನ ಬೆಳವಣಿಗೆಗೋಸ್ಕರ, ದೇಹವನ್ನು ಚೆನ್ನಾಗಿ ಬೆಳವಣಿಗೆ ಆಗಲಿ ಅಂತೇಳಿ, ರಿಪೇರ್ ತನ್ನ ಬಾಡಿಯ ದುರಸ್ತಿಗಾಗಿ, ಆರೋಗ್ಯಕರವಾಗಿ ಇಟ್ಕೊಳ್ಳೋದಕ್ಕೆ, and functioning of the body, ದೇಹದ ಎಲ್ಲ ಚಟುವಟಿಕೆಗಳು, ಕಾರ್ಯಗಳು ಚೆನ್ನಾಗಿ ನಿರ್ವಹಿಸೋದಕ್ಕೆ ಆಹಾರವನ್ನು ಸೇವಿಸ್ತಾನೆ. Animal nutrition includes nutrients requirement, mode of intake of food and its utilization in the body. ಮುಖ್ಯವಾಗಿ ಮನುಷ್ಯನ ಆಹಾರದ ಪೋಷಣೆ ಹೇಗಿರುತ್ತೆ, ಏನೇನನ್ನು ಒಳಗೊಂಡಿರುತ್ತೆ?
ದೇಹದಲ್ಲಿ animal nutrition include nutrients requirement. ಏನು ಪೋಷಣೆ ಅನ್ನೋದು ಪೋಷಕಾಂಶವನ್ನು ಒಳಗೊಂಡಿರುತ್ತೆ. First of all includes nutrients, ಪೋಷಕಾಂಶ. Mode of intake of food, ಆಹಾರವನ್ನು ಸೇವಿಸುವ ವಿಧಾನ. ಅರ್ಥ ಆಗ್ತಿದೆಯಾ? ಏನು ಆಹಾರವನ್ನು ಯಾವ ಸೇವನೆ ಮಾಡೋದು ಒಂದು. ಥರ್ಡ್ ಒನ್ ಏನು? ಯುಟಿಲೈಸೇಷನ್ ಇನ್ the body, ಅದನ್ನು ಬಳಕೆ ಮಾಡ್ಕೊಳ್ಳುವಂಥದ್ದು. ದೇಹದಲ್ಲಿ ತಿಂದಂಥ ಆಹಾರವನ್ನು ಸೇವಿಸಿರ್ತಾನಲ್ಲ, ಆ ಆಹಾರ ಹೇಗೆ ಬಳಕೆ ಆಗಿರುತ್ತೆ ಅದನ್ನು ಒಳಗೊಂಡಿರುತ್ತೆ. ಫಸ್ಟ್ ಆಫ್ ಆಲು ಅವನು ತೆಗೆದುಕೊಳ್ಳುವಂತಹ ಪೋಷಕಾಂಶಗಳ ಅಗತ್ಯತೆ, ಅವನು ಯಾವ ರೀತಿಯ ಪೋಷಕಾಂಶಗಳನ್ನ ತಗೋತಾನೆ, ಆ ಪೋಷಕಾಂಶಗಳ ಅಗತ್ಯತೆ ಇದೆ ಬಾಡಿಗೆ, ಅನಿಮಲ್ ಬಾಡಿಗೆ, ಪ್ರಾಣಿಗಳ ಬಾಡಿಗೆ. ನ್ಯೂಟ್ರಿಷನ್ ಇನ್ಕ್ಲೂಡ್ ನ್ಯೂಟ್ರಿಯೆಂಟ್ ರಿಕ್ವೈರ್ಮೆಂಟ್, ಪೋಷಕಾಂಶದ ಅಗತ್ಯತೆ ಇದೆ. ಯಾವ್ದ್ಯಾವ್ದು ಪೋಷಕಾಂಶಗಳು ಅದು ತಗೊಳ್ತಾನೆ. Mode of intake of food, ಆ ಪೋಷಕಾಂಶಗಳೇ ಆಹಾರವನ್ನು ಸೇವಿಸ್ತಾನೆ. ಆ ಸೇವಿಸಿದಂಥ ಆಹಾರ ಏನಾಗಬೇಕು? ಯುಟಿಲೈಸೇಷನ್ ಇನ್ the body, ಆ ಸೇವಿಸಿದಂಥ ಆಹಾರ ದೇಹದಲ್ಲಿ ಯಾವ ರೀತಿ ಬಳಕೆ ಆಗುತ್ತೆ, ಇಷ್ಟನ್ನು mode of nutrition in animals, ಪ್ರಾಣಿಗಳಲ್ಲಿ ಪೋಷಣೆಯನ್ನು ಒಳಗೊಂಡಿರುತ್ತೆ. You have studied in class 7th that food consisting of many components. Try to recall the list of them below. ಅಂದರೆ ಮೆನಿ ಕಾಂಪೋನೆಂಟ್ಸ್ ಆಫ್ ಫುಡ್ ಅಂತ ಓದಿದ್ದೀರಾ ನೀವು ಅಲ್ವಾ ಲಾಸ್ಟ್ ಕ್ಲಾಸಲ್ಲಿ. ಯಾವ್ದ್ಯಾವುದು ಆಹಾರದ ಘಟಕಗಳು ತುಂಬ ಇದೆ, ಹಲವು ಆಹಾರದ ಘಟಕಗಳಿದೆ, ಅದನ್ನು ರೀಕಾಲ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ತಿದ್ದಾರೆ. ಯಾವ್ದ್ಯಾವುದು ಅದೆಲ್ಲ? What are the components of food? ಸಿಕ್ಸ್ತಲ್ಲಿ first lesson ಅದೇ ಇದೆ. ಯಾವ್ದ್ಯಾವುದು ಕಾಂಪೋನೆಂಟ್ಸ್ ಆಫ್ ಫುಡ್ ಅಂದರೆ ಕಾರ್ಬೋಹೈಡ್ರೇಟ್ಸ್ ಅಲ್ವಾ, ಪ್ರೋಟೀನ್ಸ್, ವೈಟಮಿನ್ಸ್, ಫ್ಯಾಟ್, ಮಿನರಲ್, ಈ ಥರ ಇದೆಲ್ಲ ಕಾಂಪೋನೆಂಟ್ಸ್ ಆಫ್ ಫುಡ್ ಅಲ್ವಾ? ನೆನಪು ಮಾಡ್ಕೊಳ್ಳಿ, ಇದೆಲ್ಲ ಓದಿರ್ತೀರ. ವಾಟರ್ ಇದು ಸಹ ಇನ್ಕ್ಲೂಡ್ ಆಗುತ್ತೆ, ರಫೇಜ್ ಇದೆಲ್ಲ. The components of food such as carbohydrates are complex substances. See, ಈ ನಮ್ಮ ಆಹಾರದ ಘಟಕಗಳಲ್ಲಿ ಕಾರ್ಬೋಹೈಡ್ರೇಟ್ಸ್ ಅನ್ನೋದು ಏನು? ಕಾರ್ಬೋಹೈಡ್ರೇಟ್ಸ್ ಅನ್ನೋದೊಂದು ಸಂಕೀರ್ಣ ವಸ್ತು ಅಂತೆ, ಸಂಕೀರ್ಣ ಪದಾರ್ಥ ಇದು. It's A complex. Complex ಅಂದರೆ ತುಂಬ ದೊಡ್ಡದಾದಂತಹ ಒಂದು ವಸ್ತು. These complex substances cannot be utilised as such. ಇದನ್ನು ನೇರವಾಗಿ ಡೈರೆಕ್ಟಾಗಿ ನಾವು ಅದನ್ನು ಜೀರ್ಣಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಇಂಟೇಕ್ ಮಾಡ್ಕೊಳ್ಳೋದಕ್ಕೆ, ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಉಪಯೋಗಿಸ್ಕೊಳ್ಳೋದಕ್ಕೆ. So they are broken down into simple substances, simpler substances. ಇದನ್ನು ಸರಳ ವಸ್ತುಗಳಾಗಿ ಪರಿವರ್ತಿಸಿ ಆನಂತರ ನಮ್ಮ ದೇಹಕ್ಕೆ ಉಪಯೋಗಿಸ್ಕೊಳ್ಳುವಂಥದ್ದು. The breakdown of complex components of food into a simpler substances is called a digestion. What is digestion ಬಂತು ನೋಡಿ. ಜೀರ್ಣಕ್ರಿಯೆ ಅಂದರೆ ಏನು? ಆಹಾರದಲ್ಲಿರ್ತಕ್ಕಂತಹ ಸಂಕೀರ್ಣ ಘಟಕಗಳನ್ನು ಸರಳ ವಸ್ತುಗಳಾಗಿ ವಿಭಜಿಸುವಂಥದ್ದು. The breakdown of complex components. Complex components ಅಂದ್ರೇನು? ಸಂಕೀರ್ಣವಾದ, ತುಂಬ ದೊಡ್ಡದಾದಂತಹ ಆಹಾರದ ಘಟಕಗಳೇನಿರುತ್ತೆ, ಕಾರ್ಬೋಹೈಡ್ರೇಟ್ಸ್ ಅದು, ಅವುಗಳನ್ನೇನು ಬ್ರೇಕ್ ಡೌನ್ ಮಾಡಿ ಸಿಂಪ್ಲರ್ ಸಬ್ಸ್ಟೆನ್ಸಸ್ ಆಗಿ, ಸರಳ ವಸ್ತುಗಳಾಗಿ, the food into a simpler substances is called a digestion. ಅಂದರೆ the breakdown of complex components of food into a simpler substances is called a digestion. ಇಲ್ಲಿ ನೋಡಿ, ಕಾಂಪ್ಲೆಕ್ಸ್ ಅಂದರೆ ಈ ಥರ ಜಾಯಿಂಟೆಡ್ ಆಗಿರುತ್ತೆ, ಚಿತ್ರದಲ್ಲಿ ಇದೆಯಲ್ಲ ಈ ಥರ. ಇದನ್ನು ಈ ಥರ ಸರಳ ವಸ್ತುಗಳಾಗಿ ಸಿಂಪಲ್ ಆಗಿ ಬಿಡಿ ಬಿಡಿಯಾಗಿ ಬಿಡಿಸುವಂಥದ್ದು. ಈ ರೀತಿ ಮಾಡುವಂತಹ ಒಂದು ಕ್ರಿಯೆ ನಮ್ಮ ದೇಹದೊಳಗೆ ನಡೆಯುತ್ತೆ. ನಾವು ಉಂಡುಂಡೆಯಾಗಿ ತುತ್ತನ್ನೇ ಹಾಗೆ ತಿಂದಿರ್ತೀವಿ, ಅದೆಲ್ಲ ಡೈಜೆಷನ್ ಹೇಗಾಗುತ್ತೆ? ಸರಳ ವಸ್ತುಗಳಾಗಿ ಜೀರ್ಣವಾಗಿ ದೇಹದ ಎಲ್ಲ ಭಾಗಗಳಿಗೂ ಸರಬರಾಜಾಗುತ್ತೆ. ಅದನ್ನೇ ನಾವು ಡೈಜೆಷನ್ ಅಂತ ಕರೆಯೋದು, ಜೀರ್ಣಕ್ರಿಯೆ, ಡೈಜೆಷನ್ ಅಂತೇಳಿ ಕರಿತೀವಿ ಅಲ್ವಾ. ಸಿ ನೆಕ್ಸ್ಟ್ 2.1 ನೋಡಿ, different ways of taking food. ಏನು ಆಹಾರ ಸೇವನೆ ಅನ್ನೋದು ಡಿಫ್ರೆಂಟ್ ವೇಸ್ ಇರುತ್ತೆ, ಹಲವು ರೀತಿಯ ಬೇರೆ ಬೇರೆ ವಿಧಾನಗಳಲ್ಲಿರುತ್ತೆ. ಎಲ್ಲ ಪ್ರಾಣಿಗಳು ಒಂದೇ ರೀತಿಯ ಆಹಾರ ಸೇವಿಸಲ್ಲ ಅಲ್ವಾ. Different ways, varieties of ways ಇರುತ್ತೆ, ತುಂಬ ಬೇರೆ ಬೇರೆ ರೀತಿಯಾದ ವೇಗಳು ಇರುತ್ತೆ. ಏನು the mode of taking food into the body varies in different organism. ಪ್ರತಿಯೊಂದು ಜೀವಿಯಿಂದ, ಒಂದು ಜೀವಿಯಿಂದ ಇನ್ನೊಂದು ಜೀವಿಗೇನು ಆಹಾರವನ್ನು ಸೇವಿಸುವಂತಹ ಕ್ರಮ ಬೇರೆ ಬೇರೆ ವಿಧಾನಗಳಲ್ಲಿ ಇರುತ್ತೆ. Bees and humming birds sucks the nectar of plants. Humming bird ಎಂಬ ಚಿಕ್ಕ ಪಕ್ಷಿ, ಸ್ಮಾಲ್ ಬರ್ಡ್, ಮತ್ತು ಬಿ, ಹನಿಬಿ, ಜೇನು ಹುಳ, ಇವೆರಡು ಏನು ಮಾಡುತ್ತೆ? ಆಹಾರವನ್ನು ಹೇಗೆ ಸೇವಿಸುತ್ತೆ? Suck the nectar of the plants, ಸಸ್ಯಗಳ ಹೂಗಳಿಂದ ಮಕರಂದವನ್ನು ಹೀರುತ್ತೆ ಅಲ್ವಾ. ಅವುಗಳ ಬೀಸ್, ಅವುಗಳ ಕೊಕ್ಕಿನಿಂದ ಏನು ಮಾಡುತ್ತೆ? ತಿನ್ನಲ್ಲ, ಅದು ಹೀರ್ಕೊಳ್ಳುತ್ತೆ. Suck the nectar of plants. Infants of human and many other animals feed on mother's milk. ಅದೇ ಮನುಷ್ಯ ಮತ್ತು ಇತರ ಪ್ರಾಣಿಗಳು ಅವುಗಳು ಹೇಗೆ ಜನ್ಮ ತಳೆದಿರುತ್ತೆ, ಅವರ ತಾಯಿಯ ಮೂಲಕ ಹಾಲನ್ನು ಸೇವಿಸುತ್ತೆ, ತಾಯಿ ಹಾಲನ್ನು. Snakes like the python swallow the animals they prey upon. ಅದೇ ರೀತಿ ಸ್ನೇಕ್ಸ್, ಹಾವಿನ ಹಾವು ಏನು ಮಾಡುತ್ತೆ, ಅದರಲ್ಲಿ ಪೈಥಾನ್ ಹೆಬ್ಬಾವು ಏನು ಮಾಡುತ್ತೆ, ಅದು ಬೇಟೆಯಾಡಿರ್ತಕ್ಕಂಥ swallow the animals they prey upon, ಅದು ಬೇಟೆಯಾಡಿ ಹಿಡಿದಿರ್ತಕ್ಕಂತಹ ಪ್ರಾಣಿನ ನುಂಗು ಬಿಡುತ್ತೆ ಅಲ್ವಾ. ನೋಡಿ, ಒಂದು ನುಂಗುತ್ತೆ, ಒಂದು ಹೀರ್ಕೊಳ್ಳುತ್ತೆ, ಒಂದು ತಿನ್ನುತ್ತೆ, ಒಂದೊಂದು ಹಾಲು ಕುಡಿಯುತ್ತೆ, ಈ ಥರ. Some aquatic animals filter tiny food particles floating nearby and feed upon them. ಅದೇ ರೀತಿ ಏನು ಅಕ್ವಾಟಿಕ್ ಅನಿಮಲ್ಸ್ ಅಂದರೆ ಜಲಚರ ಪ್ರಾಣಿಗಳು, ನೀರಿನಲ್ಲಿ ವಾಸಿಸುವಂಥ ಪ್ರಾಣಿಗಳೇನು ಮಾಡುತ್ತೆ, ತಮ್ಮ ಹತ್ತಿರ ತೇಲ್ತಿರ್ತಕ್ಕಂಥ ಸಣ್ಣ ಆಹಾರದ ಕಣಗಳನ್ನು ಸೋಸಿ ಫಿಲ್ಟರ್ ಮಾಡಿಕೊಂಡು ತಿನ್ನುತ್ತೆ. ಸಿ, ನೀರೊಳಗೆ ಇರುತ್ತೆ. Animals filter tiny food particles, ಅದು ಸುತ್ತನೇ ಆಹಾರ ಸಣ್ಣ ಕಣಗಳು ಓಡಾಡ್ತಿರುತ್ತೆ, ಆ ಫ್ಲೋಟಿಂಗ್ ಆಗ್ತಿರುತ್ತೆ. Filter tiny food particles floating nearby the and feed upon, ಅವುಗಳನ್ನು ತಿನ್ನುತ್ತೆ. ತನ್ನ ಸುತ್ತ ತೇಲ್ತಿರ್ತಕ್ಕಂಥ ಸಣ್ಣ ಆಹಾರದ ಕಣಗಳನ್ನು ಸೋಸಿ ಅವುಗಳನ್ನು ಸೇವಿಸುತ್ತೆ ಜಲವಾಸಿ ಪ್ರಾಣಿಗಳು. ಅರ್ಥ ಆಯ್ತಾ? ನೀರಿನಲ್ಲಿ ವಾಸಿಸುವಂಥ ಪ್ರಾಣಿ. ಈ ರೀತಿ ಒಂದೊಂದು ಪ್ರದೇಶದಲ್ಲೂ ಒಂದೊಂದು ಪ್ರಾಣಿಗಳು ಒಂದೊಂದು ಬೇರೆ ಬೇರೆ ರೀತಿಯಾದ ವೆರೈಟೀಸ್ ಆಫ್ ಅನಿಮಲ್ಸು ಬೇರೆ ಬೇರೆ ರೀತಿಯಾಗಿ ಆಹಾರವನ್ನು ಸೇವಿಸುವಂಥ ಕ್ರಮ. ಆ್ಯಕ್ಟಿವಿಟಿ ನೋಡೋಣ. 2.1 ಎಕ್ಸಾಂಪಲ್ಸ್ನ ಕೊಟ್ಟಿದ್ದಾರೆ. What is the type of food and mode of feeding of the following animals? ಹಾಗಾದರೆ ಯಾವ್ಯಾವ ಥರದ ಆಹಾರಗಳಿದೆ, ಹಾಗಾದರೆ ಆಹಾರಗಳನ್ನು ಪ್ರಾಣಿಗಳು ಯಾವ ರೀತಿ ಸೇವಿಸುತ್ತೆ? Write down your observation in the given table. ಇಲ್ಲಿ ಒಂದು ಟೇಬಲ್ ಕೊಟ್ಟಿದ್ದಾರೆ, ಅದರಲ್ಲಿ ಕೆಲವೊಂದು ಪ್ರಾಣಿಗಳನ್ನ ಕೊಟ್ಟಿದ್ದಾರೆ, ಅದರಲ್ಲಿ ಫಿಲ್ ಮಾಡಬೇಕು. You may find the list of modes of feeding given below the table helpful. ಇಲ್ಲಿ ಕೊಟ್ಟಿರ್ತಕ್ಕಂತಹ ವೇರಿಯಸ್ ಮೋಡ್ ಆಫ್ ಫೀಡಿಂಗ್, ಅವುಗಳ ಆಹಾರವನ್ನು ಸೇವಿಸುವ ವಿಧಾನವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಫಸ್ಟ್ ಸ್ನೇಲ್, ಬಸವನ ಹುಳು ಕೇಳಿದ್ದೀರಾ ಅಲ್ವಾ? ಅದ್ರದ್ದು ಕೈಂಡ್ ಆಫ್ ಫುಡ್ ಮತ್ತು ಮೋಡ್ ಆಫ್ ಫೀಡಿಂಗ್ ಏನಿದೆ ಅಂತ ನೋಡೋಣ. ಹಾಂ, ಏನು ತಿನ್ನುತ್ತೆ? ಗ್ರಾಸ್. ಅದರದ ಫುಡ್ ಏನು ಹೇಳಿ? ಗ್ರಾಸ್, ಹುಲ್ಲು. ಮೋಡ್ ಆಫ್ ಫೀಡಿಂಗ್ ಯಾವುದ್ರ ಮೂಲಕ ತಿನ್ನುತ್ತೆ? ಚೀವಿಂಗ್, ಅಗಿಯೋದು. ಅದು ತಿನ್ನುವಂತಹ ವಿಧಾನ ಯಾವುದು? ಚೀವಿಂಗ್.
ಅರ್ಥ ಆಯ್ತಾ? ನೆಕ್ಸ್ಟ್ ಆ್ಯಂಟ್. ಆ್ಯಂಟ್ ಅಂದರೆ ಏನು ಹೇಳಿ? ಇರುವೆ. ಅದು ಹೇಗೆ ತಿನ್ನುತ್ತೆ, ಏನೇನನ್ನ ತಿನ್ನುತ್ತೆ? ಇದಕ್ಕೆ ಲಿಸ್ಟ್ ಎಷ್ಟು ಬೇಕಾದರೂ ಹಾಕ್ಬೋದು ನೀವು. ಏನು ಮಾಡುತ್ತೆ? Fruits, vegetables, sugar, insects, lizard ಎಲ್ಲ ಹಾಕ್ಬೋದು ನೀವು. ಓಕೆನಾ? ಯಾವುದನ್ನು ಬಿಡಲ್ಲ. ಸತ್ತೋಗಿರ್ತಕ್ಕಂತಹ ವಸ್ತುಗಳನ್ನು, ಡಿಕೇಯಿಂಗ್ ಮ್ಯಾಟರ್ನು ತಿಂದಾಕತ್ತೆ ಇರುವೆಗಳು. ಅದರಲ್ಲಿ ಫಸ್ಟು ಶುಗರ್ ಹಾಕ್ಬಿಡೋಣವಾ? ನಮ್ಗೆ ನೆನಪಾಗದೆ ಇರುವೆಗಳು ಬಂದ ತಕ್ಷಣ ಶುಗರು, ಶುಗರ್ ಕಮ ಹಾಕಿ, ಇನ್ಸೆಕ್ಟ್ಸ್ ಇಲ್ಲೇ ಹಾಕ್ಬಿಡ್ತೀನಿ. ವೆಜಿಟೇಬಲ್ ಶಾರ್ಟಾಗಿ ಬರಿತೀನಿ ವೆಜ್ ಅಂತ. ಫ್ರೂಟ್ ಇಷ್ಟು ಹಾಕಿರ್ತೀನಿ. ಇನ್ನು ಮೋರ್ ಎಕ್ಸಾಂಪಲ್ಸ್ನ ನೀವು ಕೊಟ್ಕೊಳ್ಳಿ. ಓಕೆನಾ? ಫ್ರೂಟ್ಸ್. ಹೇಗಿದು ಮೋಡ್ ಆಫ್ ಫೀಡಿಂಗ್ ನೋಡೋಣ. ಇದು ಅಷ್ಟೇ, ಸ್ಕ್ರ್ಯಾಪಿಂಗ್ ಅಂದರೆ ಇದು ಒಂಥರ ಎಳ್ಕೊಳ್ಳೋದು ಸ್ಕ್ರ್ಯಾಪಿಂಗ್ ಅಂದರೆ. ಅಥವಾ ಚೀವಿಂಗ್ ಅಂತಲೂ ಹಾಕ್ಬೋದು. ಓಕೆನಾ? ಸಾರಿ, table 2. Scraping. Next eagle, ಹದ್ದು, ರಣಹದ್ದು. ಇದೇನು ಸ್ಮಾಲ್ ಅನಿಮಲ್ಸ್ ಅಲ್ವಾ, ಚಿಕ್ಕ ಚಿಕ್ಕ ಪ್ರಾಣಿಗಳನ್ನ ತಿನ್ನುತ್ತೆ. ಸ್ಮಾಲ್ ಅನಿಮಲ್ ಏನಿದ್ರದ್ದು mode of feeding? Capturing and swallowing. ಅದನ್ನು ಹಿಡಿದು ಹಿಡಿದು ತಿನ್ನುತ್ತೆ, ಕಚ್ಚಿ ಅಲ್ವಾ, ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ ಅಥವಾ ನುಂಗು ಬಿಡುತ್ತೆ. Capturing. Okay, next humming bird. ಇದು ಆಲ್ರೆಡಿ ಹೇಳಿದ್ದೀವಿ. ಹಮ್ಮಿಂಗ್ ಬರ್ಡ್ ಪಕ್ಷಿ ಏನು ಮಾಡುತ್ತಿದ್ದು? ನೆಕ್ಟರ್, ಮಧು, ಹೂವಿನ ಗಿಡಗಳಲ್ಲಿರ್ತಕ್ಕಂಥ ಜೇನು. ನೆಕ್ಟರ್ ಏನು? ಸಕ್ಕಿಂಗ್, ಹೀರೋದು.
Sucking. Next lice, ಹೇನು ಏನಿರುತ್ತಲ್ಲ ಅದು ಅಷ್ಟೇ. ಏನು ಮಾಡುತ್ತೆ ಇದು? ಬ್ಲಡ್, ನಮ್ಮ ತಲೆಯಲ್ಲಿ ಏನಿರುತ್ತಲ್ಲ ಬ್ಲಡ್ ಏನು ಮಾಡುತ್ತಿದ್ದು ಹೀರುತ್ತೆ. ಇದು ಅಷ್ಟೇ ಸಕ್ಕಿಂಗ್. ನೆಕ್ಸ್ಟ್ ಮಸ್ಕಿಟೋ, ಇದು ಅಷ್ಟೇ ಬ್ಲಡ್, ಇದಕ್ಕೂ ಇಲ್ಲಿ ಸಕ್ಕಿಂಗ್ ಅಂತ ಹಾಕಿ. ನೆಕ್ಸ್ಟ್ ಬಟರ್ಫ್ಲೈ, ನೆಕ್ಟರ್, ಚಿಟ್ಟೆ, ಇದು ಏನು ಸಕ್ಕಿಂಗ್, ಸಕ್ ಮಾಡುತ್ತೆ, ಹೀರ್ಕೊಳ್ಳುತ್ತೆ. ನೆಕ್ಸ್ಟ್ ಲಾಸ್ಟ್ ಹೌಸ್ ಫ್ಲೈ, ಮನೆಯಲ್ಲಿರ್ತಕ್ಕಂತಹ ಹುಳಗಳು, ನೊಣಗಳು, ಹೌಸ್ ಫ್ಲೈ ಏನು ಮಾಡುತ್ತೆ ಇದು? ಡಿಕೇಯಿಂಗ್ ಮ್ಯಾಟರ್, ಸತ್ತ ಅಂತಹ ಜೀವಿಗಳ ಮೇಲೆ ಜಾಸ್ತಿ ಕೊಳೆತೋಗಿರ್ತಕ್ಕಂಥ ಇದರಲ್ಲಿ decaying matter. Mode of feeding ಕೆಳಗಡೆ ಕೊಟ್ಟಿದ್ದಾರೆ ನೋಡಿ ಬ್ರ್ಯಾಕೆಟಲ್ಲಿ, ಯಾವ್ಯಾವ ಥರ ಇರುತ್ತೆ ಅಂತೇಳಿ. ಏನು ಮಾಡುತ್ತಿದ್ದು? ಬ್ರೀವಿಂಗ್, ಥರ ಕಚ್ಕೊಳ್ಳೋದು, ಅದ್ರ ಮೇಲೆ ಕವರ್ಕೊಳ್ಳೋದು ಅಂತಾರಲ್ಲ, ಬ್ರೀವಿಂಗ್. ಇದಿಷ್ಟು. ಸ್ಕ್ರಾಪಿಂಗ್. ಇದಿಷ್ಟು ಈ ಬಾಕ್ಸಲ್ಲಿ ಇರ್ತಕ್ಕಂತಹ ಅನಿಮಲ್ಸ್ ಮತ್ತು ಅದ್ರದ್ದು ಕೈಂಡ್ ಆಫ್ ಫುಡ್, ಏನೇನು ತಿನ್ನುತ್ತೆ ಮತ್ತು ಅದರದ್ದು ಫೀಡಿಂಗ್, ಮೋಡ್ ಆಫ್ ಫೀಡಿಂಗ್ ಇದಿಷ್ಟು. ಇಲ್ಲಿ ಬ್ರ್ಯಾಕೆಟಲ್ಲೂ ಯಾವ್ಯಾವ ಟೈಪ್ ಮೋಡ್ ಆಫ್ ಫೀಡಿಂಗ್ ಇದೆ ಅಂತ ಕೊಟ್ಟಿದ್ದಾರೆ ನೋಡಿ. Scraping, chewing, siphoning, capturing and swallowing, ನುಂಗೋದು, sponging and sucking. ಇದಿಷ್ಟು ಮೋಡ್ ಆಫ್ ಫೀಡಿಂಗ್. ಓಕೆನಾ?
Amazing fact, see in your text book next page. ಇದು ಒಂದು ಆಶ್ಚರ್ಯವಾದಂತಹ ಒಂದು ವಿಷಯ. ಯಾವುದ್ರ ಬಗ್ಗೆ? ಸ್ಟಾರ್ ಫಿಶ್, ನಕ್ಷತ್ರ ಮೀನು ಅಂತ ಏನು ಕರಿತೀವಿ, is not a fish, is a one of the sea animal. ಇದು ಸಮುದ್ರದಲ್ಲಿ ವಾಸಿಸುವಂತಹ ಒಂದು ಜೀವಿ ಅಷ್ಟೇ, ಇದು ಫಿಶ್ ಅಲ್ಲ. ಆದರೆ ಅದಕ್ಕೆ ಹೆಸರು ಸ್ಟಾರ್ ಫಿಶ್ ಅಂತ. ನಕ್ಷತ್ರದ ಆಕಾರ ಇದೆ ನೋಡಿ, ಸ್ಟಾರ್ ಥರನೇ ಶೇಪ್ ಇದೆ, ಇದಕ್ಕೆ ಸ್ಟಾರ್ ಫಿಶ್ ಅಂತೇಳಿ ಕರೀತಾರೆ. Feeds on animals covered by hard shells of calcium carbonate. ಈ ಸ್ಟಾರ್ ಫಿಶ್ ತಿನ್ನುವಂತಹ ಆಹಾರ ಯಾವ್ದು ಹೇಳಿ? ಈ ಕ್ಯಾಲ್ಶಿಯಂ ಕಾರ್ಬೊನೇಟಿಂದ ಚಿಪ್ಪಿನಿಂದ ಕವರ್ ಆಗಿರುತ್ತಲ್ಲ, ಅದರೊಳಗಡೆ ಇರ್ತಕ್ಕಂತಹ ಹುಳಗಳನ್ನು ಆಹಾರವಾಗಿ ಸೇವಿಸುತ್ತಂತೆ. ಅರ್ಥ ಆಗ್ತಿದ್ಯಾ? ಹೇಗೆ? ಆಫ್ಟರ್ ಓಪನಿಂಗ್ the shell, ಅವುಗಳ ಚಿಪ್ಪು ಓಪನ್ ಆಗುತ್ತಲ್ಲ, ಅದು ಓಪನ್ ಆದಾಗ ಅದರೊಳಗಿರ್ತಕ್ಕಂತಹ ಮೃದುವಾದ ಹುಳಗಳನ್ನು ಇದು ಆಹಾರವಾಗಿ ಸೇವಿಸುತ್ತೆ. ಹೇಗೆ ಸೇವಿಸುತ್ತೆ? The star pop out its stomach through its mouth to eat the soft animal inside the shell. ಅದರೊಳಗಡೆ ಇರ್ತಕ್ಕಂತಹ ಮೃದು ಪ್ರಾಣಿಯನ್ನು ತಿನ್ನೋದಕ್ಕೆ ಏನು ಮಾಡುತ್ತಿದ್ದು ನಕ್ಷತ್ರ ಮೀನು ಸ್ಟಾರ್ ಫಿಶು ತನ್ನ ಬಾಯಿಯ ಮೂಲಕ ಹೊಟ್ಟೆಯನ್ನು ಹೊರ ಹಾಕುತ್ತಂತೆ. ತನ್ನ ಬಾಯಿಂದ ಹೊಟ್ಟೆಯನ್ನು ಹೊರ ಹಾಕುತ್ತೆ. ಆಮೇಲೆ ಏನು ಮಾಡುತ್ತೆ? The stomach then goes back into the body and the food is slowly digested. ಆಮೇಲೆ ಹೊಟ್ಟೆ ಏನಾಗುತ್ತೆ, ಪುನಃ ದೇಹದ ಒಳಗೆ ಸೇರುತ್ತೆ, ಅಲ್ಲಿ ಆಹಾರ ನಿಧಾನವಾಗಿ ಜೀರ್ಣ ಆಗುತ್ತೆ. ಹೊಟ್ಟೆ ತಿನ್ನೋದಕ್ಕೋಸ್ಕರ ಹೊಟ್ಟೆ ಹೊರ ಹಾಕುತ್ತೆ. ಆ ಹುಳನ ತಿಂದ ಮೇಲೆ ಏನಾಗುತ್ತೆ, ಅದು ಹೊಟ್ಟೆ ಒಳಗೆ ಅದು ಬಂದ್ಬಿಡುತ್ತೆ, ಆ ಚಿಪ್ಪೊಳಗಿರ್ತಕ್ಕಂಥ ಹುಳ ಅದು ಬಂದ ಹೊಟ್ಟೆ ಒಳಗೆ ಬಂದಮೇಲೆ ಫುಡ್ ಏನಾಗುತ್ತೆ, ಸ್ಲೋಲಿ ಡೈಜೆಸ್ಟೆಡ್, ನಿಧಾನವಾಗಿ ಅದು ಜೀರ್ಣವನ್ನು ಮಾಡ್ಕೊಳ್ಳುತ್ತೆ. ಗೊತ್ತಾಯ್ತಾ? ಈ ರೀತಿ ನಕ್ಷತ್ರ ಮೀನು ತನ್ನ ಆಹಾರವನ್ನು ಸಮುದ್ರಗಳ ಚಿಪ್ಪುಗಳಲ್ಲಿ, ಅಂದರೆ ಕಪ್ಪೆ ಚಿಪ್ಪಿನ ಹುಳ ಅಂತಲ್ಲ, ಅದರ ಒಳಗಡೆ ಇರ್ತಕ್ಕಂತಹ ಮೃದುವಾದ ಹುಳಗಳನ್ನ ತಿನ್ನೋದ್ರ ಮೂಲಕ ತನ್ನ ಆಹಾರವನ್ನು ಪೂರೈಸ್ಕೊಳ್ಳುತ್ತೆ. ಅರ್ಥ ಆಯ್ತಾ? ನೋಡಿರ್ಬೋದು ನೀವು ಈ ನ್ಯಾಷನಲ್ ಜಿಯೋಗ್ರಫಿ ಚಾನಲ್ಸು ಅಥವಾ ಅನಿಮಲ್ ಪ್ಲಾನೆಟ್, ಆ ಚಾನಲ್ಸ್ಗಳನ್ನ ನೋಡಿ ಹೆಚ್ಚೆಚ್ಚು ತುಂಬ ಸೈನ್ಸ್ ವಂಡರ್ಸ್ಗಳು ಅದರಲ್ಲಿ ಬರ್ತವೆ. ಸಾಮಾನ್ಯವಾಗಿ ಈ ಸ್ಟಾರ್ ಫಿಶ್ ದಡಕ್ಕೆ ಬರುತ್ತೆ. ಯಾಕೆಂದರೆ ಅಲ್ಲಿ ಈ ಥರ ಚಿಪ್ಪಿನಲ್ಲಿರ್ತಕ್ಕಂತಹ ಹುಳಗಳು ಹೆಚ್ಚಾಗಿ ದಡದಲ್ಲಿ ಇರುತ್ತೆ, ಅವುಗಳನ್ನ ತಿನ್ನೋದಕ್ಕೆ ಅಂತೇಳಿ ಇದು ದಡಕ್ಕೆ ಬರುತ್ತೆ. ಅರ್ಥ ಆಯ್ತಾ? Okay my dear student, next ಕ್ಲಾಸಲ್ಲಿ 2.2 ಮಾಡೋಣ, ಡೈಜೆಷನ್ ಇನ್ ಹ್ಯೂಮನ್. ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಏನಾದರೂ ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ. ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ ಅಂದರೆ what is digestion and different ways of taking food. ಅದರಲ್ಲಿ ನೀವೇ ಒಂದು ಎರಡು ಪ್ರಾಣಿಗಳನ್ನ ತಗೊಂಡು animal name, name the two animals, ಅದರಲ್ಲಿ ಕೈಂಡ್ ಆಫ್ ಫುಡ್ಡು ಮತ್ತು ಮೋಡ್ ಆಫ್ ಫೀಡಿಂಗ್ ನೀವೇ ಅದನ್ನು ಎರಡು ಹೋಮ್ವರ್ಕ್ ಮಾಡಿ ಬೇರೆ ಪ್ರಾಣಿಗಳದ್ದು. ಹಾಗೆ ಕ್ಯಾಲ್ಶಿಯಂ ಕಾರ್ಬೊನೇಟ್ ಇದ್ರದ್ದು ಕೆಮಿಕಲ್ ಫಾರ್ಮುಲಾವನ್ನು ನೀವು ಬರಿಬೇಕು. ಅರ್ಥ ಆಯ್ತಾ? ಇದು ನಿಮಗೆ homework questions. Okay, text book read ಮಾಡಿ ಚೆನ್ನಾಗಿ, ಅಂಡರ್ಲೈನ್ ಮಾಡ್ಕೊಳ್ಳಿ ಇಂಪಾರ್ಟೆಂಟ್ ವರ್ಡ್ಸ್ನ. ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಹಾಕಿ. ನೆಕ್ಸ್ಟ್ ಕ್ಲಾಸಲ್ಲಿ 2.2ನ ಮಾಡೋಣ. ಓಕೆನಾ? Okay my dear student, thank you. ಹಾಗೆ ಈ ಲೆಸನ್ ಎಲ್ಲ ವೀಡಿಯೋಸು ಬೇಕು ಅಂದರೆ ಪ್ಲೇ ಲಿಸ್ಟಿಗೆ ಹೋಗಿ ಈ ಲೆಸನ್ದು ಕಂಪ್ಲೀಟ್ ವೀಡಿಯೋಸು ಪಾರ್ಟ್ 1ಇಂದೆಲ್ಲ ಸಿಗುತ್ತೆ. ಓಕೆನಾ? Thank you.